ನಿಮ್ಮ ಮೊದಲನೆಯ ಪ್ರಶ್ನೆ, ಮಹಾಭಾರತವನ್ನು ಬರೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Valmiki, B Vedavyasa, C Krishna, D Kautilya. ನಿಮ್ಮ ಸರಿಯಾದ ಉತ್ತರ ಬಿ ವೇದವ್ಯಾಸ. ನಿಮ್ಮ ಎರಡನೆಯ ಪ್ರಶ್ನೆ, ಮಹಾಭಾರತದ ಯುದ್ಧ ನಡೆದ ಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Pataliputra, B Kurukshetra, C Hastinapur, D Gandhara. ನಿಮ್ಮ ಸರಿಯಾದ ಉತ್ತರ ಬಿ ಕುರುಕ್ಷೇತ್ರ. ನಿಮ್ಮ ಮೂರನೆಯ ಪ್ರಶ್ನೆ, ಮಹಾಭಾರತದ ಯುದ್ಧ ಎಷ್ಟು ದಿನಗಳು ನಡೆಯಿತು? ನಿಮ್ಮ ಆಪ್ಷನ್ಸ್ಗಳು ಎ ಹನ್ನೆರಡು ದಿನಗಳು, ಬಿ ಹದಿನೆಂಟು ದಿನಗಳು, ಸಿ ಇಪ್ಪತ್ತೊಂದು ದಿನಗಳು, ಡಿ ಮೂವತ್ತು ದಿನಗಳು. ನಿಮ್ಮ ಸರಿಯಾದ ಉತ್ತರ ಬಿ ಹದಿನೆಂಟು ದಿನಗಳು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕುಂತಿಯ ಮೊದಲ ಪುತ್ರ ಯಾರು? ನಿಮ್ಮ ಆಪ್ಷನ್ಸ್ಗಳು A Arjuna, B Karna, C Bhima, D Yudhishthira. ನಿಮ್ಮ ಸರಿಯಾದ ಉತ್ತರ ಬಿ ಕರ್ಣ. ನಿಮ್ಮ ಐದನೇ ಪ್ರಶ್ನೆ, ದ್ರೋಣಾಚಾರ್ಯರ ಮಗನ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Karna, B Ashwatthama, C Arjuna, D Abhimanyu. ನಿಮ್ಮ ಸರಿಯಾದ ಉತ್ತರ ಬಿ ಅಶ್ವತ್ಥಾಮ. ನಿಮ್ಮ ಆರನೇ ಪ್ರಶ್ನೆ, ಕರ್ಣನನ್ನು ಬೆಳೆಸಿದ ತಾಯಿಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Radhe, B Kunti, C Madri, D Draupadi. ನಿಮ್ಮ ಸರಿಯಾದ ಉತ್ತರ ಎ ರಾಧೆ. ನಿಮ್ಮ ಏಳನೇ ಪ್ರಶ್ನೆ, ದುರ್ಯೋಧನನ ಮಾವ ಶಕುನಿಯ ಸಾಮ್ರಾಜ್ಯದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Gandhara, B Magadha, C Panchala, D Hastinapur. ನಿಮ್ಮ ಸರಿಯಾದ ಉತ್ತರ ಎ ಗಾಂಧಾರ. ನಿಮ್ಮ ಎಂಟನೇ ಪ್ರಶ್ನೆ, ದುರ್ಯೋಧನನು ತನ್ನ ಕವಚ ಕುಂಡಲಗಳನ್ನು ಯಾರಿಗೆ ದಾನ ಮಾಡುತ್ತಾನೆ? ನಿಮ್ಮ ಆಪ್ಷನ್ಸ್ಗಳು ಎ ಪರಶುರಾಮನಿಗೆ, ಬಿ ಇಂದ್ರನಿಗೆ, ಸಿ ಕೃಷ್ಣನಿಗೆ, ಡಿ ಭೀಷ್ಮನಿಗೆ. ನಿಮ್ಮ ಸರಿಯಾದ ಉತ್ತರ ಬಿ ಇಂದ್ರನಿಗೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಮಹಾಭಾರತದಲ್ಲಿ ಧರ್ಮಪುತ್ರ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A Arjuna, B Yudhishthira, C Bhima, D Nakula.
ನಿಮ್ಮ ಸರಿಯಾದ ಉತ್ತರ ಬಿ ಯುಧಿಷ್ಠಿರ. ನಿಮ್ಮ ಹತ್ತನೇ ಪ್ರಶ್ನೆ, ಮಹಾಭಾರತದಲ್ಲಿ ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Dronacharya, B Bhishma, C Karna, D Shakuni. ನಿಮ್ಮ ಸರಿಯಾದ ಉತ್ತರ ಎ ದ್ರೋಣಾಚಾರ್ಯ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಗುರು ದ್ರೋಣಾಚಾರ್ಯರು ಏಕಲವ್ಯನಿಂದ ಏನನ್ನು ಉಡುಗೊರೆಯಾಗಿ ಪಡೆದರು? ನಿಮ್ಮ ಆಪ್ಷನ್ಸ್ಗಳು ಎ ಕಣ್ಣು, ಬಿ ರಾಜ್ಯ, ಸಿ ಆಯುಧ, ಡಿ ಬಲಗೈ ಹೆಬ್ಬೆರಳು. ನಿಮ್ಮ ಸರಿಯಾದ ಉತ್ತರ ಡಿ ಬಲಗೈ ಹೆಬ್ಬೆರಳು. ನಿಮ್ಮ ಹನ್ನೆರಡನೇ ಪ್ರಶ್ನೆ, ದ್ರೌಪದಿಯ ನಿಜವಾದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Krishne, B Parvati, C Subhadra, D Satyabhama. ನಿಮ್ಮ ಸರಿಯಾದ ಉತ್ತರ ಎ ಕೃಷ್ಣೆ. ನಿಮ್ಮ ಹದಿಮೂರನೇ ಪ್ರಶ್ನೆ, ಮಹಾಭಾರತದಲ್ಲಿ ಕೃಷ್ಣನ ಸೈನ್ಯವು ಯಾರ ಪರವಾಗಿ ಹೋರಾಡಿತು? ನಿಮ್ಮ ಆಪ್ಷನ್ಸ್ಗಳು ಎ ಪಾಂಡವರು, ಬಿ ಕೌರವರು, ಸಿ ಯಾದವರು, ಡಿ ಮತ್ಸ್ಯರು. ನಿಮ್ಮ ಸರಿಯಾದ ಉತ್ತರ ಬಿ ಕೌರವರು. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ದ್ರೋಣಾಚಾರ್ಯರ ತಂದೆ ಯಾರು? ನಿಮ್ಮ ಆಪ್ಷನ್ಸ್ಗಳು A Bharadwaja, B Parashurama, C Kripacharya, D Vasishtha. ನಿಮ್ಮ ಸರಿಯಾದ ಉತ್ತರ ಎ ಭಾರದ್ವಾಜ. ನಿಮ್ಮ ಹದಿನೈದನೇ ಪ್ರಶ್ನೆ, ಪಾಂಡವರು ತಮ್ಮ ಅಜ್ಞಾತವಾಸದಲ್ಲಿ ಇದ್ದಾಗ ಯಾವ ರಾಜನ ಬಳಿ ಇದ್ದರು? ನಿಮ್ಮ ಆಪ್ಷನ್ಸ್ಗಳು A Virata Raja, B Jarasandha, C Shantanu, D Shalya. ನಿಮ್ಮ ಸರಿಯಾದ ಉತ್ತರ ಎ ವಿರಾಟರಾಜ. ನಿಮ್ಮ ಹದಿನಾರನೇ ಪ್ರಶ್ನೆ, ಏಕಲವ್ಯನ ತಂದೆಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Hiranyadhanu, B Shalya, C Vasudeva, D Duryodhana. ನಿಮ್ಮ ಸರಿಯಾದ ಉತ್ತರ ಎ ಹಿರಣ್ಯಧನು. ನಿಮ್ಮ ಹದಿನೇಳನೇ ಪ್ರಶ್ನೆ, ಕೌರವರ ಸೈನ್ಯದ ಕೊನೆಯ ಮುಖ್ಯಸ್ಥ ಯಾರು? ನಿಮ್ಮ ಆಪ್ಷನ್ಸ್ಗಳು A Dronacharya, B Bhishma, C Ashwatthama, D Karna. ನಿಮ್ಮ ಸರಿಯಾದ ಉತ್ತರ ಸಿ ಅಶ್ವತ್ಥಾಮ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಜರಾಸಂಧನನ್ನು ಕೊಂದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Balarama, B Bhima, C Karna, D Dronacharya.
ನಿಮ್ಮ ಸರಿಯಾದ ಉತ್ತರ ಬಿ ಭೀಮ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಕುಂತಿ ಯಾರ ಹೆಂಡತಿ? ನಿಮ್ಮ ಆಪ್ಷನ್ಸ್ಗಳು A Dhritarashtra, B Pandu, C Balarama, D Bhishma. ನಿಮ್ಮ ಸರಿಯಾದ ಉತ್ತರ ಬಿ ಪಾಂಡು. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಗಾಂಧಾರಿ ಯಾವ ರಾಜ್ಯದ ರಾಜಕುಮಾರಿ? ನಿಮ್ಮ ಆಪ್ಷನ್ಸ್ಗಳು A Gandhara, B Hastinapur, C Kashi, D Ayodhya. ನಿಮ್ಮ ಸರಿಯಾದ ಉತ್ತರ ಎ ಗಾಂಧಾರ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಅಭಿಮನ್ಯುವಿನ ತಾಯಿಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Draupadi, B Ulupi, C Subhadra, D Satyabhama. ನಿಮ್ಮ ಸರಿಯಾದ ಉತ್ತರ ಸಿ ಸುಭದ್ರ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಭೀಷ್ಮನ ನಿಜವಾದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Devavrata, B Gangaputra, C Shantanu, D Vasudeva. ನಿಮ್ಮ ಸರಿಯಾದ ಉತ್ತರ ಎ ದೇವವ್ರತ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ದಶನಾಮವನ್ನು ಹೊಂದಿದ ಪಾಂಡವ ಯಾರು? ನಿಮ್ಮ ಆಪ್ಷನ್ಸ್ಗಳು A Arjuna, B Bhima, C Sahadeva, D Nakula. ನಿಮ್ಮ ಸರಿಯಾದ ಉತ್ತರ ಎ ಅರ್ಜುನ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಶ್ರೀಕೃಷ್ಣನು ವಿಷ್ಣುವಿನ ಎಷ್ಟನೇ ಅವತಾರ? ನಿಮ್ಮ ಆಪ್ಷನ್ಸ್ಗಳು ಎ ಆರನೇ ಅವತಾರ, ಬಿ ಏಳನೇ ಅವತಾರ, ಸಿ ಎಂಟನೇ ಅವತಾರ, ಡಿ ಒಂಬತ್ತನೇ ಅವತಾರ. ನಿಮ್ಮ ಸರಿಯಾದ ಉತ್ತರ ಸಿ ಎಂಟನೇ ಅವತಾರ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಕರ್ಣನಿಗೆ ಎಷ್ಟು ಪತ್ನಿಯರು ಇದ್ದರು? ನಿಮ್ಮ ಆಪ್ಷನ್ಸ್ಗಳು ಎ ಒಬ್ಬರು, ಬಿ ಇಬ್ಬರು, ಸಿ ಮೂವರು, ಡಿ ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಇಬ್ಬರು. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಅರ್ಜುನನಿಗೆ ಕಿರೀಟಿ ಎಂಬ ಹೆಸರನ್ನು ನೀಡಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Krishna, B Indra, C Kubera, D Agnideva.
ನಿಮ್ಮ ಸರಿಯಾದ ಉತ್ತರ ಬಿ ಇಂದ್ರ. ನಿಮ್ಮ ಇಪ್ಪತ್ತೇಳನೇ ಪ್ರಶ್ನೆ, ಶ್ರೀಕೃಷ್ಣನ ಬಾಲ್ಯ ಸ್ನೇಹಿತ ಯಾರು? ನಿಮ್ಮ ಆಪ್ಷನ್ಸ್ಗಳು A Arjuna, B Nakula, C Sudama, D Panduraja. ನಿಮ್ಮ ಸರಿಯಾದ ಉತ್ತರ ಸಿ ಸುಧಾಮ. ನಿಮ್ಮ ಇಪ್ಪತ್ತೆಂಟನೇ ಪ್ರಶ್ನೆ, ಭೀಮನು ಯಾವ ಅಶ್ವತ್ಥಾಮನನ್ನು ಕೊಂದನು? ನಿಮ್ಮ ಆಪ್ಷನ್ಸ್ಗಳು ಎ ಕುದುರೆ, ಬಿ ಆನೆ, ಸಿ ನಕುಲ, ಡಿ ಅರ್ಜುನ. ನಿಮ್ಮ ಸರಿಯಾದ ಉತ್ತರ ಬಿ ಆನೆ. ನಿಮ್ಮ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಉಲ್ಪಿ ಮತ್ತು ಅರ್ಜುನನ ಮಗ ಯಾರು? ನಿಮ್ಮ ಆಪ್ಷನ್ಸ್ಗಳು A Abhimanyu, B Iravan, C Babruvahana, D Prativindhya. ನಿಮ್ಮ ಸರಿಯಾದ ಉತ್ತರ ಬಿ ಇರವಾನ್. ನಿಮ್ಮ ಮೂವತ್ತನೇ ಪ್ರಶ್ನೆ, ಭೀಷ್ಮನಿಗೆ ಇಚ್ಛಾಮರಣಿ ಎಂಬ ವರವನ್ನು ನೀಡಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Vasishtha, B Parashurama, C Shantanu, D Gange. ನಿಮ್ಮ ಸರಿಯಾದ ಉತ್ತರ ಸಿ ಶಂತನು. ನಿಮ್ಮ ಮೂವತ್ತೊಂದನೇ ಪ್ರಶ್ನೆ, ಶ್ರೀಕೃಷ್ಣನನ್ನು ಕೊಂದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Jara, B Arjuna, C Nakula, D Duryodhana. ನಿಮ್ಮ ಸರಿಯಾದ ಉತ್ತರ ಎ ಜರ. ನಿಮ್ಮ ಮೂವತ್ತೆರಡನೇ ಪ್ರಶ್ನೆ, ದ್ರೋಣಾಚಾರ್ಯರ ಪ್ರಿಯ ಶಿಷ್ಯ ಯಾರು? ನಿಮ್ಮ ಆಪ್ಷನ್ಸ್ಗಳು A Dushasana, B Arjuna, C Karna, D Bhima. ನಿಮ್ಮ ಸರಿಯಾದ ಉತ್ತರ ಬಿ ಅರ್ಜುನ. ನಿಮ್ಮ ಮೂವತ್ಮೂರನೇ ಪ್ರಶ್ನೆ, ನಕುಲ ಮತ್ತು ಸಹದೇವನ ಸೋದರ ಮಾವ ಯಾರು? ನಿಮ್ಮ ಆಪ್ಷನ್ಸ್ಗಳು A Shalya, B Shakuni, C Dhritarashtra, D Bhishma. ನಿಮ್ಮ ಸರಿಯಾದ ಉತ್ತರ ಎ ಶಲ್ಯ. ನಿಮ್ಮ ಮೂವತ್ನಾಲ್ಕನೇ ಪ್ರಶ್ನೆ, ದುರ್ಯೋಧನ ಮಾಡಿದ ಯಜ್ಞ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ವೈಷ್ಣವ ಯಜ್ಞ, ಬಿ ಅಶ್ವಮೇಧ ಯಜ್ಞ, ಸಿ ವಾಜಪೇಯ ಯಜ್ಞ, ಡಿ ವೈಶ್ವದೇವ ಯಜ್ಞ. ನಿಮ್ಮ ಸರಿಯಾದ ಉತ್ತರ ಎ ವೈಷ್ಣವ ಯಜ್ಞ. ನಿಮ್ಮ ಮೂವತ್ತೈದನೇ ಪ್ರಶ್ನೆ, ಮಹಾಭಾರತದಲ್ಲಿ ಸುಮಾರು ಎಷ್ಟು ಶ್ಲೋಕಗಳಿವೆ? ನಿಮ್ಮ ಆಪ್ಷನ್ಸ್ಗಳು ಎ ಹತ್ತು ಸಾವಿರ, ಬಿ ಇಪ್ಪತ್ತು ಸಾವಿರ, ಸಿ ಐವತ್ತು ಸಾವಿರ, ಡಿ ಒಂದು ಲಕ್ಷಕ್ಕಿಂತ ಹೆಚ್ಚು.
ನಿಮ್ಮ ಸರಿಯಾದ ಉತ್ತರ ಡಿ ಒಂದು ಲಕ್ಷಕ್ಕಿಂತ ಹೆಚ್ಚು. ನಿಮ್ಮ ಮೂವತ್ತಾರನೇ ಪ್ರಶ್ನೆ, ದುರ್ಯೋಧನನ ದೇವಾಲಯ ಎಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು A Kerala, B Haryana, C Madhya Pradesh, D Karnataka. ನಿಮ್ಮ ಸರಿಯಾದ ಉತ್ತರ ಎ ಕೇರಳ. ನಿಮ್ಮ ಮೂವತ್ತೇಳನೇ ಪ್ರಶ್ನೆ, ಭೀಷ್ಮನ ನಂತರ ಕೌರವರ ದಂಡನಾಯಕ ಯಾರು? ನಿಮ್ಮ ಆಪ್ಷನ್ಸ್ಗಳು A Ashwatthama, B Dronacharya, C Karna, D Shalya. ನಿಮ್ಮ ಸರಿಯಾದ ಉತ್ತರ ಬಿ ದ್ರೋಣಾಚಾರ್ಯ. ನಿಮ್ಮ ಮೂವತ್ತೆಂಟನೇ ಪ್ರಶ್ನೆ, ದುರ್ಯೋಧನನ ಮಗಳ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Lakshmana, B Subhadra, C Usha, D Draupadi. ನಿಮ್ಮ ಸರಿಯಾದ ಉತ್ತರ ಎ ಲಕ್ಷ್ಮಣ. ನಿಮ್ಮ ಮೂವತ್ತೊಂಬತ್ತನೇ ಪ್ರಶ್ನೆ, ವೃಷಸೇನನ ತಂದೆಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Arjuna, B Karna, C Bhima, D Dronacharya. ನಿಮ್ಮ ಸರಿಯಾದ ಉತ್ತರ ಬಿ ಕರ್ಣ. ನಿಮ್ಮ ನಲವತ್ತನೇ ಪ್ರಶ್ನೆ, ವೃಷಸೇನನ್ನು ಕೊಂದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Bhima, B Ashwatthama, C Arjuna, D Duryodhana. ನಿಮ್ಮ ಸರಿಯಾದ ಉತ್ತರ ಸಿ ಅರ್ಜುನ. ನಿಮ್ಮ ನಲವತ್ತೊಂದನೇ ಪ್ರಶ್ನೆ, ದ್ರೌಪದಿಯ ಸಹೋದರನ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Dhrishtadyumna, B Shikhandi, C Ashwatthama, D Ghatotkacha. ನಿಮ್ಮ ಸರಿಯಾದ ಉತ್ತರ ಎ ದೃಷ್ಟದ್ಯುಮ್ನ. ನಿಮ್ಮ ನಲವತ್ತೆರಡನೇ ಪ್ರಶ್ನೆ, ರಾಧೆಯ ಪತಿಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Ayan, B Nanda, C Vasudeva, D Akrura. ನಿಮ್ಮ ಸರಿಯಾದ ಉತ್ತರ ಎ ಅಯನ್. ನಿಮ್ಮ ನಲವತ್ಮೂರನೇ ಪ್ರಶ್ನೆ, ವೇದವ್ಯಾಸರಿಂದ ದಿವ್ಯ ದೃಷ್ಟಿ ಪಡೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Sanjaya, B Dhritarashtra, C Bhishma, D Drona. ನಿಮ್ಮ ಸರಿಯಾದ ಉತ್ತರ ಎ ಸಂಜಯ. ನಿಮ್ಮ ನಲವತ್ನಾಲ್ಕನೇ ಪ್ರಶ್ನೆ, ಶ್ರೀಕೃಷ್ಣನನ್ನು ದೇವಲೋಕದಿಂದ ಧರೆಗೆ ತಂದ ಮರ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಆಲದ ಮರ, ಬಿ ತುಳಸಿ ಮರ, ಸಿ ಪಾರಿಜಾತ ಮರ, ಡಿ ತೆಂಗು ಮರ.
ನಿಮ್ಮ ಸರಿಯಾದ ಉತ್ತರ ಸಿ ಪಾರಿಜಾತ ಮರ. ನಿಮ್ಮ ನಲವತ್ತೈದನೇ ಪ್ರಶ್ನೆ, ವೇದವ್ಯಾಸರ ತಾಯಿಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Kunti, B Satyavati, C Gandhari, D Madri. ನಿಮ್ಮ ಸರಿಯಾದ ಉತ್ತರ ಬಿ ಸತ್ಯವತಿ. ನಿಮ್ಮ ನಲವತ್ತಾರನೇ ಪ್ರಶ್ನೆ, ಅರ್ಜುನನ ಶಂಖದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Paundra, B Devadatta, C Anantavijaya, D Sughosha. ನಿಮ್ಮ ಸರಿಯಾದ ಉತ್ತರ ಬಿ ದೇವದತ್ತ. ನಿಮ್ಮ ನಲವತ್ತೇಳನೇ ಪ್ರಶ್ನೆ, ದ್ರೌಪದಿಯ ಪ್ರಾಣ ಯಾವ ಪರ್ವತ ಬಳಿ ಬಂದಾಗ ಹೋಯಿತು? ನಿಮ್ಮ ಆಪ್ಷನ್ಸ್ಗಳು ಎ ಹಿಮಾಲಯ ಪರ್ವತ, ಬಿ ವಿಂಧ್ಯ ಪರ್ವತ, ಸಿ ಸುಮೇರು ಪರ್ವತ, ಡಿ ಗಂಧಮಾದನ ಪರ್ವತ. ನಿಮ್ಮ ಸರಿಯಾದ ಉತ್ತರ ಸಿ ಸುಮೇರು ಪರ್ವತ. ನಿಮ್ಮ ನಲವತ್ತೆಂಟನೇ ಪ್ರಶ್ನೆ, ಶ್ರೀಕೃಷ್ಣನ ಮೊದಲ ಮಗ ಯಾರು? ನಿಮ್ಮ ಆಪ್ಷನ್ಸ್ಗಳು A Pradyumna, B Samba, C Aniruddha, D Charudeshna. ನಿಮ್ಮ ಸರಿಯಾದ ಉತ್ತರ ಎ ಪ್ರದ್ಯುಮ್ನ. ನಿಮ್ಮ ನಲವತ್ತೊಂಬತ್ತನೇ ಪ್ರಶ್ನೆ, ಶ್ರೀಕೃಷ್ಣನ ಮೊದಲ ಪತ್ನಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Rukmini, B Satyabhama, C Jambavati, D Mitravinda. ನಿಮ್ಮ ಸರಿಯಾದ ಉತ್ತರ ಎ ರುಕ್ಮಿಣಿ. ನಿಮ್ಮ ಕೊನೆಯ ಪ್ರಶ್ನೆ, ಪಾಂಡವರಲ್ಲಿ ಮಹಾರಥಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Sahadeva, B Bhima, C Drupada, D Arjuna. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.